ಮೇಲೆ ಮನವಾಯ್ತು ನಿಮಗೆ, ಆವನಾರಿಯ ಮೇಲೆ ಮನವಾಯ್ತು ನಿಮಗೆ. ಈ ನಗಲಾಗಿ ಕಾಂತ ಬೇಲೆನಾಗೆ, ಈ ವಿಧದಿ ನಗಲಾಗಿ ಕಾಂತ ಬೇಲೆನಗೆ.
ರಮಣ, ಮಗುವನ್ನ ಕಂಡಾಗ ನಗುವನ್ನ ಸೂಸ್ತಾ ಇದ್ದೀರಾ.
ರಮಣಿ, ಹಾ,
ನಿಮ್ಮ ನಗುವನ್ನ ಕಂಡಾಗ ನನಗೊಂದು ಮಾತು ನೆನಪು ಬರ್ತದೆ.
ಆ
ಹೇಗೆ?
ಹೇಗೆ?
ಲೋಕದಲ್ಲಿ ನಿಮ್ಮನ್ನ ಕರೆಯುವುದು ಹೇಗೆ? ಶ್ರೀಲೋಲ ಎನ್ನುವುದಾಗಿ ಕರೀತಾರೆ.
ಸರಿ, ಮತ್ತೆ
ಅಷ್ಟಕ್ಕೆ ಸೀಮಿತ ಅಲ್ಲ ಸ್ವಾಮಿ, ಕೆಲವರು ಸ್ತ್ರೀಲೋಲ ಎನ್ನುವುದಾಗಿಯೂ ಕರೀತಾರೆ.
ಸರಿ.
ಹಾಗಾಗಿ ನನ್ನ ಗ್ರಹಿಕೆ ಹೀಗೆ, ನಿಮ್ಮ ಅಣ್ಣನ ಆಸ್ಥಾನಕ್ಕೆ ಚಂದದ ಒಬ್ಳು ನಾರಿ ಬಂದಿರಬೇಕು.
ಆ
ಆ ಬಿನ್ನಾಣಿಗೆತ್ತೆಯ ಮೇಲೆ ಮನಸ್ಸಾಯ್ತು ಹೇಗೆ ಅಲ್ವಾ?
ಹಾಗೂ ಭಾವಿಸಿದ್ದೇನೆ.
ತರಣಿ ಕೇಳಲೇ ನಮ್ಮ ನಗರದ ಹೊರಗೆ, ತರಣಿ ಕೇಳಲೇ ನಮ್ಮ ನಗರದ ಹೊರಗೆ, ಪರಿಜಾತಿಯ ನಂದನದೊಳಗೆ, ಪರಿಜಾತಿಯ ನಂದನದೊಳಗೆ. ವರಯತಿ ಕಾಂತಿಯ ನರನೋ, ವರಯತಿ ಕಾಂತಿಯ ನರನೋ, ಬಿರುಮಳೆಯಲ್ಲಿ ನೆನೆಯತ್ತ ಕೊಳ್ಳಿಯಾಡೋ, ಬಿರುಮಳೆಯಲ್ಲಿ ನೆನೆಯತ್ತ ಕೊಳ್ಳಿಯಾಡೋ. ತರಣಿಗೆಳಲೆ ನಮ್ಮ ನಗರದ ಹೊರಗೆ, ಪರಿಜವಿಸುತ್ತೀಯ ನಂದನದೊಳಗೆ, ಪರಿಜವಿಸುತ್ತೀಯ ನಂದನದೊಳಗೆ.
ರಮಣಿ, ಕೇವಲ ಒಂದು ಹೆಣ್ಣಿನ ಕುರಿತಾಗಿ ಆಲೋಚನೆ ಮಾಡಿ ನಾನು ನಗಾಡುತ್ತಾ ಇದ್ದೇನೆ ಎನ್ನುವುದಾಗಿ ಭಾವಿಸಿದ್ದೇನೆ.
ನನ್ನ ಗ್ರಹಿಕೆ ಹಾಗೆ ಸ್ವಾಮಿ.
ಅದಲ್ಲವೇ ಅಲ್ಲ. ನೋಡು ನಮ್ಮ ನಾಡಿನಲ್ಲಿರುವಂತಹ ವನವನ್ನ.
ಏನಾಯ್ತು?
ಒಬ್ಬ ಆತ ವ್ಯಕ್ತಿ ಸನ್ಯಾಸಿಯ ವೇಷವನ್ನಂತೂ ಕುಳಿತುಕೊಂಡಿದ್ದಾನೆ.
ಯಾರಾತ?
ಸಾಮಾನ್ಯದವನಲ್ಲ, ಆತನೇ ಅರ್ಜುನನಿದ್ದಾನೆ.
ಮತ್ತೆ ಪಾರ್ಥನೆ?
ಹೌದು.
ಅವನ್ಯಾಕಲ್ಲಿ ಕುಳಿತಿದ್ದಾನಂತೆ ಸ್ವಾಮಿ?
ಬಲವಾದ ಕಾರಣ ಉಂಟು.
ಏನಂತೆ?
ನನ್ನ ಅಣ್ಣ ಬಲಭದ್ರ ಆಲೋಚಿಸಿದ್ದು ಹೇಗೆ?
ಯಾವ ರೀತಿ?
ತಂಗಿಯಾದ ಸುಭದ್ರೆಯನ್ನ ಕೌರವನಿಗೆ ಕೊಟ್ಟು ಮದುವೆ ಮಾಡಬೇಕು ಎನ್ನುವುದಾಗಿ ನನ್ನ ಅಣ್ಣ ತೀರ್ಮಾನಿಸಿದ್ದಾನೆ.
ಆದರೆ ನನ್ನ ಆಲೋಚನೆ ಅದಲ್ಲ.
ಮತ್ತೆ?
ಸುಭದ್ರೆಯನ್ನ ಅರ್ಜುನನಿಗೆ ಕೊಟ್ಟು ಮದುವೆ ಮಾಡಬೇಕು ಎನ್ನುವುದಾಗಿ ನಾನು ತೀರ್ಮಾನಿಸಿದ್ದೇನೆ. ಹೀಗಾಗುವುದರಿಂದ ನಮಗಾಗುವ ಪ್ರಯೋಜನ ಏನು ಬಲ್ಲೆಯ?
ಏನಾಗ್ತದೆ?
ಒಂದಡಿಯಲ್ಲಿ ನನ್ನ ಅಣ್ಣ ಬಲಭದ್ರನ ಗರ್ವಭಂಗ, ಮತ್ತೊಂದಡಿಯಲ್ಲಿ ಕೌರವರ ಮಾನಭಂಗ. ಆ ಕುರಿತಾಗಿ ಆಲೋಚನೆ ಮಾಡಿ ನಗಾಡಿದ್ದು ಬಿಟ್ರೆ ಕೇವಲ ಹೆಣ್ಣಿಗಾಗಿ ಅಲ್ಲವೇ?
ಅಲ್ವಾ ಹಾಗಾದ್ರೆ?
ಎಲಮುರಾಂತಕ ನಿನ್ನ ಮಹಿಮೆ ಆ ಎಲೆ ಮುರಾಂತಕ ಎಲೆ ಮುರಾಂತಕ ನಿನ್ನ ಮಹಿಮೆಯ ನೆಲೆಯವಲ್ಲವರ್ಯಾರು ಮಹಿಮೆಯ ನೆಲೆಯವಲ್ಲವರ್ಯಾರು ಜಗದಲ್ಲಿ. ಆ
ರಮಣ, ನೀವು ಆಡುವುದೇನು?
ರಮಣಿ,
ಇಲ್ಲಿವರೆಗಾಗಿ ಆಡುತ್ತಾ ಇದ್ದೀರಾ.
ಹ್ಮ್. ಹ.
ಸೂತ್ರಧಾರಿ ಎನಿಸಿಕೊಂಡವರು ನೀವಿದ್ದೀರಾ.
ಹೌದು.
ನಾವೆಲ್ಲ ಅದರೊಳಗೆ ಪಾತ್ರಧಾರಿಗಳಲ್ಲವೇ ಸ್ವಾಮಿ?
ಅಲ್ವಾ?
ನಿಮ್ಮ ಗ್ರಹಿಕೆಯಂತೆ ನೀವು ಹೆಣೆದಂತೆ ಎಲ್ಲವೂ ಸೂತ್ರ ನಡೆಯಬೇಕಾಗುತ್ತದೆ.
ಹೌದು.
ಆ ಕಾರಣಕ್ಕಾಗಿ ಹೇಳ್ತಾ ಇದ್ದೇನೆ ಸ್ವಾಮಿ.
ಹ.
ಮುರಾಂತಕ ಎನಿಸಿಕೊಂಡವರು ತಾವಿದ್ದೀರಾ.
ಸರಿ.
ಕೆಲವರನ್ನ ನಗಿಸಿಕೊಂಡವರು, ಕೆಲವರನ್ನ ನಗೆಯಾಡಿಕೊಂಡವರು, ಕೆಲವರನ್ನ ಓಡಿ ಹೋಗಿಕೊಂಡವರು, ಕೆಲವರನ್ನ ಓಡಿಸಿ ಹೋಗಿಕೊಂಡವರು.
ಹ. ಹ್ಮ್. ಆ. ಆ.
ನಾಟಕವನ್ನ ನಾಟಕವಾಗಿ ತೋರಿಸುವ ಕಾರಣದಿಂದಾಗಿ ಲೋಕ ನಿಮ್ಮನ್ನ ಕಪಟ ನಾಟಕ ಸೂತ್ರಧಾರಿ ಎನ್ನುವುದಾಗಿ ಕೊಂಡಾಡಿತಲ್ಲವೇ?
ಹ್ಮ್. ಅಲ್ವಾ?
ಅಷ್ಟಕ್ಕೆ ಸೀಮಿತ ಅಲ್ಲ ಸ್ವಾಮಿ.
ಹ್ಮ್.
ಯಾವುದಾದರೂ ಒಂದು ಕಾರ್ಯವನ್ನ ಕೈಗೆತ್ತಿಕೊಂಡದ್ದೇ ಹೌದಂತಾದ್ರೆ ಚ್ಯುತಿ ಬಾರದ ತೆರನಾಗಿ ಕಾರ್ಯವನ್ನು ಸಾಂಗವಾಗಿ ಮಾಡಿ ಪೂರೈಸುವ ಕಾರಣದಿಂದಾಗಿ ಲೋಕ ನಿಮ್ಮನ್ನ ಹೇಗೆ ಕೊಂಡಾಡಿತು?
ಹ. ಹ್ಮ್. ಹ್ಮ್. ಅಚ್ಯುತ.
ಅಚ್ಯುತ ಎನ್ನುವುದಾಗಿ ಕೊಂಡಾಡಿತು.
ಹ.
ಅಷ್ಟಕ್ಕೆ ಸೀಮಿತ ಅಲ್ಲ ಸ್ವಾಮಿ.
ಹ್ಮ್.
ದೇವಲೋಕದ ದೇವೇಂದ್ರನು, ಕಡೆಯ ದಿಕ್ಕಿನ ವಾಸಿ ಎನಿಸಿಕೊಂಡಂತಹ ಮೃಡನು, ಅಥವಾ ವಿಧಿದಾತ ಎನಿಸಿಕೊಂಡಂತಹ ಬ್ರಹ್ಮನಿಗೂ ನಿಮ್ಮ ಮಹಿಮೆಯನ್ನು ಅಳೆಯುವುದಕ್ಕೆ ಅಸಾಧ್ಯ.
ಹ. ಹ್ಮ್. ಹ್ಮ್. ಹ.
ಅಂತಾದ ಮೇಲೆ ಸಾಮಾನ್ಯ ನಾರಿ ನಾನು, ನನ್ನ ಗ್ರಹಿಕೆಗೆಂತ ಸ್ವಾಮಿ?
ಹ್ಮ್. ಹ. ಅಲ್ವಾ? ಆ ಕುರಿತಾಗಿ ನೀನು ಆಲೋಚನೆ ಮಾಡುವ ಅಗತ್ಯವಿಲ್ಲ.
ಹ.
ಈಗ ನಮ್ಮೆಲ್ಲರ ನಿರೀಕ್ಷೆಯನ್ನು ಸುಭದ್ರ ಕಲ್ಯಾಣವನ್ನು ಮಾಡಿ ಪೂರೈಸೋಣ.
ಸುಭದ್ರಾ ಕಲ್ಯಾಣ, ಆಯಿತಂತೆ.
ಕರೆದು ಬರೆಯುವ
.
ಹೋಗಿ ಗಣಪಗಿ.
ಶ್ರೀ ಮಹಾಗಣಪತಿ ದೇವರ ಪಾದಾರವಿಂದಕ್ಕೆ ಗೋವಿಂದಾನಿ ಗೋವಿಂದ.
ಗೋವಿಂದ.
ವೀರಭದ್ರ ದೇವರ ಪಾದಾರವಿಂದಕ್ಕೆ ಗೋವಿಂದಾನಿ ಗೋವಿಂದ.
ಗೋವಿಂದ.
ಶ್ರೀಮದ್ ರಮಾರಮಣ ಗೋವಿಂದ.